ಕಾಯ ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕ ಸಾವಿಲ್ಲ. ಮುಗದ ಹೇಳುವೆ ಕೈಯ ಮಾನವ ಜಲಮ ಐತಿ ಕೊನೆಯ.
ಗುರುವಿನ ಗೋಳದಾಳಿ
ಗುರುವ ನೀಡತಾನ ಅಭಯ. ಸರಸ್ವತಿ ಮಾಡುತ್ತ
ತಾಯಿ ತಂದೆಗೆ ಪ್ರೀತಿ ಮಾಡಲಿಲ್ಲ ನಿನಗ ಬಿಡುತ್ತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ
ತಿಳಿತಾಗ ವಿಷಯ.
ಶಿವನಿಗೆ ಮಾತ
ಇಲ್ಲ,
ಈ ಸ್ಟೇಜ್ ಮಾಲಕರು ಯಾರದಿರಿ?
ನೀವಟ್ಟ ಕುಣೀರಿ. ನಮ್ಮ ಅಣ್ಣ ಕುಣಿದು ಕುಣಿದು ದನ ದನುವಾದು ಮಡ್ಕೊಳಕತ್ತಾವ. ಇನ್ ನೀವು ಕುಣೀರಿ.
ಹಂಗಿಲ್ಲ ಬಸನ್ನ.
ಏನು?
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಅದಕ್ಕೆ ಮಹಾತ್ಮರಾದಂತವ್ರ ಒಂದು ಮಾತು ಹಿಂಗ್ ಹೇಳ್ತಾರಲ್ಲ,
ಹೌದು, ಸಲ್ಲಿಸುತ್ತ. ಏನ್ ಹೇಳ್ತಾರೆ ಇವ ಮಹಾತ್ಮರು?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗ ಬಂದಂತೆ.
ಹೇ, ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೌದ್ರಿಪ್ಪ, ಹೌದು.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೆಂಗಕ್ಕದ್ರಿವ ಇದು? ಮುರುಗಂತೆ.
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೆಂಗಕ್ಕದ್ರಿವ ಇದು? ಹೌದು ಹೌದು ಹೌದ್ರಿಪ್ಪ, ಎಂತ ಮಾತು ಹೇಳ್ಯಾರ ಮುದುಕ್ಯ.
ಹೇ,
ಚೆನ್ನಾಗಿ ಕುಂಡ್ರಿ.
ಇನ್ನೊಂದು ಮಾತು ಹೇಳ್ತಾರೆ ಬಸಣ್ಣ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ ಹೇಳ್ತಾರಿಪ್ಪ? ಭಕ್ತ. ಹೌದು. ಹೆಂಡತಿ. ಹೌದು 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 ಹೌದ್ರಿಪ್ಪ.
ಅದಕ್ಕೆ ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಇದೇ ಮಾತ ಯಾಕೆ ಹೇಳ್ಬೇಕಾಗ್ಯದ್ರಿವ?
ನನ್ನ ತಾಯಿ ಬಳಗದವರು ನಾಲ್ಕೇ ಜನ ಕೂಡಿರಿ ಅಂದ್ರ ಹೇ ನಿಮಗ ಕೈ ಮುಗಿದ ಒಂದು ಮಾತು ಹೇಳುದದ.
ನೀವು ಎದ್ದು ಹೋಗ್ರಿವ. ಹ್ಞೂ, ಯಾಕೆ? ಏನ್ ಹೇಳ್ಬೇಕತ್ರಿವ?
ಒಂದು ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನ ಮನೆನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಗಂಡ ಕುಂಟಿರ್ಲಿ ಕುಂಟಿರ್ಲಿ ಹುಚ್ಚಿರ್ಲಿ ಹುಳುಕಿರ್ಲಿ ಬಡು ಇರ್ಲಿ ಶ್ರೀಮಂತ ಇರ್ಲಿ,
ಹೌದಾ? ದೇವಾಲಯ. ತಿಳ್ಕೊಂಡು. ಕಡಿಕ್ ಸುಂಬಳಾರ ಸೋರ್ಲಿ.
ಯಾರ್ದು
ಗಂಡಂದು.
ಗಂಡ ಬಡು ಇರ್ಲಿ ಶ್ರೀಮಂತ ಇರ್ಲಿ, ಗಂಡನ ಮುಂದೆ ಹಾಕೊಂಡು ಚಂದಂಗಿ ಬಾಳೆ ಮಾಡ್ರಿ.
ಹೌದಾ? ಹೌದು.
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬ್ಯಾಡ್ರಂತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ಇನ್ನೊಂದು ಮಾತು ಕೇಳ್ತೀನಿ ನಿಮಗ.
ಏನಂತ?
ಗಂಡನ ಜೋಡ ಜಗಳಾಡಿ ತವ್ರ ಮನೆಗೆ ಬರಬೇಡತ್ತೀರಿ.
ಹೌದು,
ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದಾವು, ಹೋಗಿ ಬಂದು ಹೋಗಿ ಬಂದು ಮಾಡುವಾರ. ಯಾಕೆ ತವ್ರ ಮನೆಗೆ ಹೋಗ್ಬೇಡತ್ತೀರಿವ ನೀವು?
ನೀ ತವ್ರ ಮನೆಗೆ ಹೋಗಬಾರ್ದತ್ತ ನಾ ಅಂದಾಗ ನೀ ಹೋಗತ್ತೇನ?
ಏ, ಹೋಗ್ಬೇಕ್ರಿ, ಈಗ ಬಸ್ ಫ್ರೀ ಅದಾವ್ರಿ.
ನೋಡು, ತವ್ರ ಮನಿ ಒಳಗ ಬೇಕಾದಟ್ಟು ಸಿರಿವಂತಿಕೆ ಇರ್ಲಿ, ತವ್ರ ಮನ್ಯಾಗ ಅನತಾಮರು ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಹೆಣ್ಣಿಗೆ ಕಿಮ್ಮತ್ತ ಎಲ್ಲಿ ಸಿಗ್ತದ?
ಹೌದಾ? ಹೌದು. ಹೌದಾ? ಎಲ್ಲಿ ಸಿಗ್ತದ್ರಿವ?
ಗಂಡನ ಬಾಜು ಕೂತು ಒಂದು ಕಟಕ ರೊಟ್ಟಿ ತಿಂದ್ರ ಆ ಹೆಣ್ಣಿಗೆ ಕಿಮ್ಮತ್ತದ ಕರೆ. ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಆ ಹೆಣ್ಣಿಗೆ ಕಿಮ್ಮತ್ತು ಸಿಗಂಗಿಲ್ಲ.
ಹೌದ್ರಿಪ್ಪ, ಹೌದು.
ಕಿಮ್ಮತ್ತು ಸಿಗಬೇಕಾದ್ರೆ ಏಸು ದಿನ ಇರ್ತದ?
ಏಸ್ ಏಸ್ ದಿನ ರೀ ತವ್ರ ಮನಿ ಹೆಣ್ಣು ಮಕ್ಕಳಿಗೆ?
ತವ್ರ ಮನೆಗೆ ಒಂದು ದಿನ ಹೋಗುದದ, ಒಂದು ದಿನ ಇರುದದ, ಒಂದು ದಿನ ಬರುದದ.
ಹೌದಿಪ್ಪ, ಹೌದಾ?
ಮೂರು ದಿನ ಇದ್ರ ತವ್ರ ಮನಿ ನಂಬುದು, ಮೂರು ದಿನ ಮುಗಿತಂದ್ರ ತವ್ರ ಮನಿ ನಿಂಬುದು.
ಹೌದಾ? ಅಕ್ಕವ್ರ, ನೀವೇನು ಮೂರ ದಿನ ಆಯ್ತಂತ ಜಗಳ ಆಡಕ ಬಡದಾಡಕ ನೀವೇನು ಹೋಗಕ್ ಹೋಗಬೇಡ್ರಿ.
ಯಾಕ ಮತ್ತ
ಮಸ್ತ ಹದಿನೈದು ದಿನ ತಿಂಗಳು ನಿಂದ್ರಲ್ಲ, ನಿಮ್ಗಾರ ಬ್ಯಾಡ ಅಂದಾರನು? ಹ್ಮ್, ಏ ನಿಂದ್ರಲ್ಲ.
ಹದಿನೈದು ದಿನ ನಿಂದ್ರುದ? ಹದಿನೈದು ದಿನ ನಿತ್ಯ ಅಂದ್ರ ನೀವ ಸುಮ್ಮ ಬಿಡ್ತೀರನ?
ಏನತ್ರಿವ?
ಅಕ್ಕ ಬಂದು ಬಾಳ ದಿನ ಆಗೈತಿವ, ನಡಿ ಒಂದ್ ನಾಲ್ಕು ರೊಟ್ಟಿ ಕಟ್ಟುವ, ನಡಿ ನಿನ್ ಗಂಡ ಮನಿಗ್ ಬಿಟ್ಟು ಬರ್ತಾನಂತ ನೀವು ಹತ್ತೀರಿ.
ಅಕ್ಕವ್ರ, ನಾವು ನಿಮಗ ಅನ್ಬೇಕತ್ತನಲ್ರಿ, ನಮಗೂ ಹಿಂದ ರಿಸ್ಕ್ ಇರ್ತತ್ರಿ,
ಯಾಕ ಮತ್ತ ನಿಮಗೂ ಹಿಂದ ಅದಕ್ಕ ಈ ಮಾತಿನ ಹಿಂದ ತಾತ್ಪರ್ಯ ಬಾಳ ಅದ.
ರಿಸ್ಕ್ ಇರ್ತದ್ರಿವ. ಹೌದ್. ಏನ್ರಿವ?
ಅದಕ್ಕ ಈ ತಾಯಿ ಬಳಗಕ್ಕ ಒಂದು ಮಾತು ಏನ್ ಹೇಳ್ದದಪ್ಪ ಅಂತ ಕೇಳಿದ್ರ, ಗಂಡನ ಮನಿ ಒಳಗ ನಡೆದ್ರ ಹೆಂಗ,
ಏನ್ ಹೇಳ್ಬೇಕತ್ರಿಪ್ಪ?
ಹೆಂಗ್ರಿಪ್ಪ?
ಜಗತ್ತಿನೊಳಗ ನಾವು ಸತ್ರು ಕೂಡ ಈ ಹೆಣ್ಣಿನ ಜನ್ಮಕ್ಕೆ ಕೂನ್ ಉಳಿಬೇಕಾಗ್ಯದ.
ಹೌದ್ ಹೌದ್ರಿಪ್ಪ, ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಹೆಂಗ ಬಾಳೆ ಮಾಡಿದಳು?
ಹೆಂಗ ಮಾಡಿರಿಪ್ಪ?
ಹುಚ್ಚ ಗಂಡ ಇದ್ರು ಕೂಡ ಮೆಚ್ಚಿ ಬಾಳೆ ಮಾಡಿದಳು.
ಏ ಮಾಡ್ಯಾರಲ್ರಿ.
ಅತ್ತಿ ನೆಗೆನಾರು ಎಟ್ಟ ಕಾಡಿದ್ರು ಕೂಡ ದಿನನಿತ್ಯ ಅತ್ತಿ ಸೇವಾ ಮಾಡಿ ಮುಕ್ತಿ ಮಂದಿರಕ್ಕೆ ಮುಟ್ಟಿದಳು.
ಹೌದಾ? ಏ ಮುಟ್ಟ್ಯಾರಲ್ರಿಪ್ಪ.
ಹಂಗ ಸೇವಾ ಮಾಡ್ಯಾರ ತಿಳ್ಕೊಂಡು ಇನ್ನಾದ್ರೂ ಧರಣಿ ಮ್ಯಾಲ ಹೇಮರೆಡ್ಡಿ ಮಲ್ಲಮ್ಮದು ಕೂನ್ ಉಳ್ದದ.
ತಿಳ್ಕೊಂಡು ಕೂನ್ ಉಳ್ದದ. ಹೌದ್ರಿ, ಹೌದಾ?
ಒಂದ್ ದಿನ ಏನಾಗಿತ್ತ ಕೇಳಿ.
ಏನಾಗಿತ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ ದಿನನಿತ್ಯ ತನ್ನ ಅತ್ತಿ ಸೇವಾ ಮಾಡ್ತಿದ್ರು.
ಹೆಂಗ ಮಾಡ್ತೀರಿಪ್ಪ?
ನಡು ಮನಿ ಒಳಗ ಅತ್ತಿನ ಕುರ್ಚಿ ಮ್ಯಾಲ ಕುಣಿಸಿ ಅತ್ತಿ ಕಾಲು ತನ್ನ ತೊಡಿ ಮೇಲೆ ಇಟ್ಟುಕೊಂಡು ಅತ್ತಿ ಕಾಲು ಒತ್ತುತ್ತಿದ್ಲು ಹೇಮರೆಡ್ಡಿ ಮಲ್ಲಮ್ಮ.
ಕುಣಿಸಿ ಇಟ್ಟುಕೊಂಡು ಯಾರು? ಮಲ್ಲಮ್ಮ. ಹೌದಲ್ರಿವ?
ಆದ್ರ ಸೊಸಿ ಕಾಲು ಒತ್ತತ್ತಾಳಂದ್ರ ಅತ್ತಿ ಸುಮ್ಮ ಒತ್ತಿಸ್ಕೋಬೇಕಿಲ್ರಿ.
ಏನ್ ಮಾಡಿದ್ರಿಪ್ಪ ಬೆರಿಕಿ ಮುದುಕಿ?
ಬೆರಕಿ ಮುದುಕಿ ಅತ್ತಿ ಪದ್ಮಾವತಿ ಜಾಡಿಸಿ ಮಲ್ಲಮ್ಮನ ಒದ್ದು ಬಿಟ್ಲು.
ಹಾ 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 ಹಾ
ಮಲ್ಲಮ್ಮ ದೂರತ್ ಹೋಗಿ ಬಿದ್ದಳು.
ಹೌದಲ್ರಿವ?
ಆದ್ರ ತನಗ ಒದ್ದಿರುವಂತ ಸಿಟ್ಟು ಪೆಟ್ಟ ಹಚ್ಚುವಲಿಲ್ಲ.
ಹೌದಾ?
ಮತ್ತ ಹೊಳ ಮಾಡಿ ಬಂದ ಅತ್ತಿ ಕಾಲು ಒತ್ತಾಕತ್ಲು.
ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಆಗ ಅತ್ತಿ ಬೈತಾಳ, ಏ ಮಲ್ಲಿ, ಏ ಮಲ್ಲಿ,
ಏನತ್ರಿಪ್ಪ? ಏ ಮಲ್ಲಿಯ ಸುಮ್ಮನೆ ಕುಂಡ್ರು.
ಏ
ಹೌದು,
ಕಾಕಾಗ ಕುರ್ಚಕ ಜಾಗ ಸಿಗೋಲ್ದ.
ಅವು ಒಟ್ಟು ಜಗಳಾಡಕತ್ತಾರ ಅವ್ರು. ನನಗ ಅವು ಬೇಕತ್ತಾನ, ಅವ್ ನನಗ ಬೇಕತ್ತಾನ. ಅವು ಉಳ್ಕಾದ ಕುರ್ಚ ಖಾಲಿ ಬಿದ್ದು ನೋಡೋರು ಅದ ಒಂದ ಕುರ್ಚ ಕಣ್ಣ ನಟ್ಟದವ್ರು.
ಅದು ಒಂದು ಬ್ಯಾರೆ ಅದನು, ಎಲ್ಲಾ ಕುರ್ಚಿ ಕೆಂಪದ, ಅದೊಂದು ಬ್ಯಾರೆ ಅದ.
ಹೌದು ಹೌದು.
ಅದಕ್ಕ ಅದ್ರ ಮ್ಯಾಲ ಕಣ್ಣು.
ಓಕೆ, ಎರಡು ಕೈ ಇಡಾಕ ಅನುಕೂಲ ಅದ ಅದ್ರ ಮ್ಯಾಲ.
ಎಲ್ಲಿಗ್ ಬಿಟ್ಟಿನಿ?
ಅವ್ರನ್ನೇ ಕೇಳಿ ಕುರ್ಚ ಜಗಳಾಡ ಅವ್ರನ್ನೇ ಕೇಳಿ.
ಮತ್ತ ಬಂದ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಕಾಲು ಒತ್ತಾಕತ್ತಳು.
ಹಾ ಹಾ
ಅತ್ತಿ ಮಲ್ಲಿ, ನಿನಗ ನಾಚಿಕೆರೆ ಬರ್ತೈತಿಲ್ಲ?
ಹಾ ಹಾ
ನಿನಗ ಎಟ್ಟ ವಾದ್ರು ಎಟ್ಟ ಬೈದ್ರು ಎಟ್ಟ ಹೊಡೆದ್ರು ಕೂಡ ಹೊರಗಡೆ ಬಂದು ನನ್ನ ಕಾಲ ಒತ್ತಿಲ್ಲ, ನಿನಗ ನಾಚಿಕರೆ ಬರ್ತೈತಿಲ್ಲ ಅಂತೇಳಿ ಅತ್ತಿ ಬೈತಿದ್ರು.
ಹೌದಲ್ರಿ ವಾ? ಹೌದಲ್ರಿಪ್ಪ, ಹೌದು.
ಆಗ ಮಲ್ಲಮ್ಮ ಒಂದು ಮಾತು ಹೇಳ್ತಾಳೆ ಕೇಳಿ.
ಏನತ್ರಿಪ್ಪ?
ಅತ್ತಿ, ಇನ್ನ ನಿನಗ ನಾ ನನ್ನ ಮ್ಯಾಲ ಸಿಟ್ಟಿತ್ತಂದ್ರ ಒಂದು ಬಡಗಿ ತಗೊಂಡ್ ನನ್ನ ಬಡಿ, ಯಾಕಂದ್ರ ಇನ್ನ ನನಗ ವಯಸ್ಸದ, ನೀ ಎಟ್ಟ ಬಡದ್ರು ಕಪ್ಪಸ್ಕೊಟ್ಟು ಬಿಸಿ ರಕ್ತ ನನ್ನ ಬಲ್ಲೆ ಅದ.
ಹೌದಾ? ಹೌದಾ? ಹಾ ಹಾ ಅದಾರಿಪ್ಪ, ಅದ.
ಆದ್ರ ನೀ ನನ್ನ ಒದಿಗೂಡ್ದ, ನಿನಗ ಹನ್ನೊಂದ್ ಒಗಲದ, ಎಲ್ಲೂ ಎಲ್ಲ ಸಣ್ಣಾಗ್ಯಾವ, ವಯಸ್ಸಾಗ್ಯದ, ನೀ ನನ್ನ ಒದಿಗೂಡ್ದ ಎಲ್ಲರ ಜೇರ್ ಕಡ್ತ ನಿನ್ನ ಕಾಲು ಮುರಿದಿತ್ತು, ಮೊದಲು ನೀ ಜ್ವಾಕಿಯಾಗಿರುತ್ತೆ.
ಹಾ ಹಾ ಹೌದ್ರಿಪ್ಪ, ಆಗ್ಯದಲ್ರಿಪ್ಪ.
ಸೊಸಿ ಅತ್ತಿ ಸೇವೆ ಮಾಡ್ತಿದ್ರು.
ಹೌದ್ರಿಪ್ಪ, ಹೌದು.
ಹಂಗ ತಿಳ್ಕೊಂಡು ಸಾಕ್ಷಾತ್ ಮಲ್ಲಿಕಾರ್ಜುನ ಮಲ್ಲಮ್ಮಗ ಒಲಕರ್ಣಿಯಾಗಿ ಆಶೀರ್ವಾದ ಮಾಡಿದ್ರು.
ಅಕ್ಕವ್ರ, ಆಗಿನ ಕಾಲದಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಸೇವೆ ಮಾಡ್ಯಾರ್ರಿ.
ಯಾಕ? ಹೌದು.
ಇಲ್ಲಿ ನಮ್ಮ ಯಾನ್ ತಾಯಿಗಳು ಕುಡಿದ್ರೆ ನಿಮ್ಗೊಂದು ಕೈ ಮುಗಿದೊಂದು ಮಾತು ಕೇಳ್ತೀನಿ, ಅವು ನೀವು ಗಪ್ ಕುಂಡ್ರಿ ನೋಡಕ್ರಿ.
ಏನತ್ತ?
ನಿಮ್ಗೊಂದು ಇಲ್ಲಿ ತಾಯಿಗಳಿಗೊಂದು ಮಾತು ಕೈ ಮುಗಿದು ಕೇಳೋದದ್ರಿ.
ಏನತ್ತ?
ಆಗಿನ ಎಳೆದಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮಾವತಿದ ಕಾಲು ಒತ್ತಿ ಸೇವೆ ಮಾಡ್ಯಾಳ.
ಹೌದು.
ಈಗ ನಿಮ್ಮ ಸ್ವಸ್ಥ್ಯಾರ, ನೀವು ಯಾರ್ಯಾರ ಅತ್ತೆಗಿರ್ಲ, ನಿಮ್ಮ ಸ್ವಸ್ಥ್ಯಾರ ಬಂದ ಕಾಲು ಒತ್ತಿರ ಹೊಳ್ಳಿ ಒದಿಲಾಕ ಹೋಗ್ಬೇಡ್ರಿ ಇವ ನೀವು.
ಒದ್ಯಾಕ್ ಹೋಗ್ಬೇಡಂದೆ.
ಒಟ್ಟ ಬದಿಲಾಕ ಹೋಗ್ಬ್ಯಾಡ್ರಿ.
ವಾತನವ್ರು ಏನಾಗುದದು, ಹಿರಿಯರ್ ಇರ್ತಾರು.
ಅಕ್ಕವ್ರ, ಆಗಿನ ಎಳೆದಾಗ ಅತ್ತಿ ಪದ್ಮಾವತಿ ಹೇಮರೆಡ್ಡಿ ಮಲ್ಲಮ್ಮನ ಒತ್ತ ಅಂತಂದ ಹೊಳ್ಳಿ ಬಂದಿ ಅತ್ತಿ ಕಾಲು ಒತ್ತಾಳ್ರಿ ಮಲ್ಲಮ್ಮ.
ಹೌದು.
ಈಗಿನ ಸ್ವಸ್ಥಾರ ಹೊಳ್ಳಿ ಬಂದ ಕಾಲು ಒತ್ತಲ್ರಿ, ಕುತ್ತಿಗೆನ ಒತ್ತಾಳ.
ಮತ್ತ
ಹಂಗ ಮೂವತ್ತಿಲ್ಲ.
ಕಿಚಕ್ ನನಗ.
ನೀ ಬಡಸ್ಕೊಂಡ್ ಹೋಗ್ಬೇಡ, ಹಂಗ ಯಾರು ಇಲ್ಲಿ ಇಲ್ಲ.
ಹೌದ್ ಹೌದು. ಹಾ ಹಾ ಅಕ್ಕವ್ರ ಹಂಗಿಲ್ಲ ಅನ್ಬೇಡ್ರಿ.
ಯಾ ಯಾಕ ಮತ್ತ
ಮಾನ್ಯ ನಾನು ಹ್ಯಾಂತಿ ನಮ್ಮ ಮೌನ್ ಕೊಂದ ಉಪ್ಪರ್ತೀನಿ.
ಹಂಗಿಲ್ಲ.
ಹೌದು.
ಯಾಕಂದ್ರ ಪುಣ್ಯವಾದ ಕ್ಷೇತ್ರದ ಪುಣ್ಯವಾದ ಸ್ಥಳದ ಇವತ್ತು ತಾಯಿ ಸ ಪೌಳಿ ಒಳಗ ಕುಂತು ನಮಗೂ ಹಾಡ ಹಾಡಕ ಅವಕಾಶ ಸಿಕ್ಕದಂದ್ರ ನಮದು ಒಂದು ಪೂರ್ವ ಜನ್ಮದ ಪುಣ್ಯದ.
ಹಾ ಹಾ ಹೌದಾ? ಸ್ಥಳದ ಕುಂತು ಹೌದು. ಐತಿ ಐತಿ.
ಅದಕ್ಕ ಮತ್ತ ಮುಂದ ನೋಡಕ್ ಬರ್ತದ ಬಸಣ್ಣ.
ಏ ಬರ್ತದಿವ ಬರ್ತದ.
ನನ್ನಪ್ಪ ಮಾಳಿಂಗರಾಯ ಎಂತವ್ರು ಕೇಳು.
ಎಂತವ್ರಿಪ್ಪ ಹೇಳಲ್ಲ.
ಸಿದ್ಧ ಮಾಳಪ್ಪ ಎಂಬ ಬೀರನಗ ಸತ್ತ ತಂದದೆ, ಹಗಲು ಇರಳು ಕಾಡು ತೊರೆಯ. ಎಲ್ಲಕ್ಕಿ ಬಾಣ ಪಲ್ಲಕ್ಕಿ ಪದವಿ ಅದಕ್ಕೆ ಕೊಟ್ಟ ಬರೆಯ.
ಗುರುವಿನ ಸೇವಾ ಮಾಡ್ಯಾನ ದೇವ.